ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಫೈನಲಿ ಇಲ್ಲಿ ಚಾರು ಮೇಲೆ ಅಟ್ಯಾಕ್ ಮಾಡೋದಕ್ಕೆ ವೈಶಾಖ ಸಿದ್ಧವಾಗ್ತಿದ್ದಾಳೆ. ಹಾಗಿದ್ರೆ ಚಾರು ಕತೆ ಏನಾಗ್ಬೋದು ಎಂತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರುಗೆ ಯಾವಾಗ ವೈಶಾಖ ಶ್ರುತಿ ಬದುಕನ್ನ ಹಾಳು ಮಾಡ್ತಿದ್ದಾಳೆ ಅಂತ ಗೊತ್ತಾಗುತ್ತೋ ತಕ್ಷಣಕ್ಕೆ ಎಚ್ಚೆತ್ಕೋತಾಳೆ. ಶ್ರುತಿ ಬದುಕನ್ನ ಕೂಡ ಸರಿಪಡಿಸ್ತಾಳೆ. ತನ್ನ ಫ್ರೆಂಡ ಮೋಹನ್ ಜೊತೆ ಶ್ರುತಿಯ ಮದುವೆಯನ್ನ ಮನೆಯವ್ರು ಎಲ್ಲರನ್ನ ಕೂಡ ಒಪ್ಪಿಸಿ ಇಲ್ಲಿ ಅವಳ ಮದುವೆಯನ್ನ ಕೂಡ ಮಾಡಿ ಮುಗಿಸ್ತಾಳೆ. ಹೋಗ್ಬೇಕಾದ್ರೆ ಶ್ರುತಿ ನಿಜವಾಗ್ಲೂ ಕೂಡ ಅದಕ್ಕೆ ನಿಮ್ಮ ಋಣನ ನಾನು ಎಂದೂ ತೀರ್ಸೋಕ್ಕಾಗೋದಿಲ್ಲ, ನನ್ನ ಜೀವನ ಕೊಟ್ಟ ದೇವತೆ ನಿಜವಾಗ್ಲೂ ಕೂಡ ನಿಮ್ಮ ಋಣಿಯಾಗಿರ್ತೀನಿ ಅಂತ ಹೇಳ್ತಾಳೆ. ಆ ರೀತಿ ಎಲ್ಲ ಮಾತಾಡಬೇಡ, ನಿನ್ನ ಗಂಡನ ಜೊತೆ ನಿನ್ನ ಜೀವನ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಶ್ರುತಿಯನ್ನ ಕಳಿಸ್ತಾರೆ. ಎಲ್ಲರೂ ಕೂಡ ಮನೆಯವರು ಚಾರು ಹೇಳಿದ ನಿರ್ಧಾರಕ್ಕೆ ಒಪ್ಪಿ ಶ್ರುತಿ ಮದುವೆಯನ್ನ ತುಂಬಾ ಸಂಭ್ರಮದಿಂದ ಮಾಡಿ ಮುಗಿಸಿದ್ದಾರೆ. ನಾಣಾಚಾರ್ಗಳು ಕೂಡ ಎರಡನೇ ಮದುವೆ ಆಗಿದ್ರು ಕೂಡ ತನ್ನ ಮಗಳ ಮದುವೆಯನ್ನ ಮಾಡಿ ಮುಗಿಸಿದ್ರು. ಈ ಕಡೆ ಫೈನಲಿ ಮದುವೆ ಆಗಿದ್ದೆ ಶ್ರುತಿ ಫಾರಿನ್ಗೆ ಹೊರಟಿದ್ದಾಯ್ತು. ನಂತರ ಇಲ್ಲಿ ಒಳಗಡೆ ಬರ್ತಿದ್ದಾಗ ನಿಜವಾಗ್ಲೂ ಜಾನಕಿ ಅಮ್ಮ ಚಾರು ರೂಮಿಗೆ ಬರ್ತಾರೆ. ರೂಮಿಗೆ ಬಂದಿದ್ದ ನಿಜವಾಗ್ಲೂ ಚಾರು ನಿನಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಮ್ಮ. ಇವತ್ತು ಎಲ್ಲರೂ ಕೂಡ ಪ್ರೀತಿಯಿಂದ ಶ್ರುತಿಗೆ ಆಶೀರ್ವಾದ ಮಾಡಿದ್ರು, ಅಕ್ಷತೆ ಹಾಕಿದ್ರು. ಆದ್ರೆ ನೀನಿಲ್ಲ ಅಂದಿದ್ರೆ ಖಂಡಿತ ಇದೆಲ್ಲ ನಡೀತಾ ಇದ್ದಿದ್ದು, ಎಲ್ಲರ ಬಾಯಿಗೂ ಅಕ್ಷತೆ ಆಗೋ ಸಮಯ ಬರ್ತಿತ್ತು, ಮನೆ ಮರ್ಯಾದೆ ಹೋಗ್ತಿತ್ತು. ನಿಜವಾಗ್ಲೂ ನನ್ನ ಮಗಳಿಗೆ ನಾನು ಜೀವ ಕೊಟ್ರೆ ನೀನು ಜೀವನ ಕೊಟ್ಟಂತಹ ದೇವತೆ, ನೀನಿಲ್ಲ ಅಂದಿದ್ರೆ ಇವತ್ತು ನನ್ನ ಮಗಳು ಪರಿಸ್ಥಿತಿ ಹೇಗಿರ್ತಿತ್ತು, ನನ್ನ ಮನೆ ಹೇಗಿರ್ತಿತ್ತು, ನನ್ನ ಮನೆ ಮಾನ ಪ್ರಾಣ ಎಲ್ಲವನ್ನ ಕೂಡ ಕಾಪಾಡಿದ ದೇವತೆ ಮಹಾಲಕ್ಷ್ಮಿ ಅಮ್ಮ ನೀನು. ನೀನಂತ ಸೊಸೆಯನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಜಾನಕಿ ಅಮ್ಮ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ರ, ಅಂಥದ್ರಲ್ಲಿ ಏನಿದೆ? ಅವಳು ನನ್ನ ನಾದ್ನಿ, ನನ್ನ ನಾದ್ನಿ ಬದುಕು ಚೆನ್ನಾಗಿರ್ಬೇಕು ಅಂತ ನಾನು ಬಯಸೋದ್ರಲ್ಲಿ ಅಂಥದ್ರಲ್ಲಿ ಏನಿದೆ? ನಾನಂಥದ್ದೇನು ಮಾಡಿದೆ? ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಒಳ್ಳೆತನ ಶ್ರುತಿ ಬದುಕನ್ನ ಕಾಪಾಡ್ತು ಅಷ್ಟೇ ಅಂತ ಹೇಳ್ತಾರೆ. ಏನಮ್ಮ ಎಲ್ಲ ಕೂಡ ಮಾಡಿ ನಾನು ಏನೂ ಮಾಡಿಲ್ಲ ಅಂತೆಲ್ಲ ನಿಜವಾಗ್ಲೂ ಕೂಡ ಇದೇನಮ್ಮ ನೀನು ಎಂಥವಳು ಅಂತ ತೋರಿಸುತ್ತೆ. ನಿಜವಾಗ್ಲೂ ಈ ಮನೆ ಮಹಾಲಕ್ಷ್ಮಿ ಅಮ್ಮ ನೀನು, ನಿಜವಾಗ್ಲೂ ನೀನು ಚಿಕ್ಕವಳಲ್ಲ ಅಂದಿದ್ರೆ ನಿನ್ನ ಕಾಲಿಗೆ ಬಿದ್ದು ನಾನು ನಿಜವಾಗ್ಲೂ ಧನ್ಯವಾದ ತಿಳಿಸ್ತಿದ್ದೆ ಅಮ್ಮ ಅಂದಾಗ ದಯವಿಟ್ಟು ಅತ್ತೆ ದಯವಿಟ್ಟು ಈ ರೀತಿ ಮಾತಾಡಬೇಡಿ ಅಂತ ಹೇಳ್ತಾರೆ. ಖಂಡಿತ ಮತ್ತೊಂದು ಜನ್ಮ ಅನ್ನೋದಿದ್ರೆ ಆ ಜನ್ಮದಲ್ಲಿ ನಿನ್ನ ಮಗಳಾಗಿ ಹುಟ್ಟಿ ಬಂದು ನಿನ್ನ ಋಣವನ್ನು ತೀರಿಸ್ತೀನಿ ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮ ಹೇಳಿದಾಗ ನನಗಂತೂ ಅದೆಲ್ಲ ಬೇಡಪ್ಪ, ದಯವಿಟ್ಟು ಋಣ ಗಿಣ ಅಂತ ಎಲ್ಲ ಹೇಳ್ಬೇಡಿ. ನಾನು ಯಾವುದೇ ಜನ್ಮ ಎತ್ತು ಬಂದರೂ ರಾಮಾಚಾರಿ ಹೆಂಡ್ತಿನೇ ಆಗಿರ್ಬೇಕು, ನನ್ನ ಮುದ್ದು ಜಾನಕಿ ಅಮ್ಮನೇ ನನ್ನ ಅತ್ತೆಮ್ಮ ಆಗಿರ್ಬೇಕು ಅಂತ ಹೇಳ್ತಾಳೆ ಚಾರು. ಆದರೆ ಎಲ್ಲ ಕೂಡ ಸರಿ ಹೋಯ್ತು ಚಾರು. ಶ್ರುತಿ ಬದುಕು ಕೂಡ ಒಂದು ನೆಲೆಗಟ್ಟಿಗೆ ಬಂತು. ಅವಳು ಕೂಡ ಗಂಡನ ಮನೆಗೆ ಹೋದ್ಲು, ಅವಳ ಜೀವನ ಕೂಡ ಸರಿ ಹೋಯ್ತು. ಆದರೆ ಅವಳಿಗೆ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದಾರಲ್ವ, ಅವ್ರ ಕತೆ ಏನು ಮಾಡೋದು? ಅವ್ರು ಏನಾದರೂ ವಿಡಿಯೋನ ವೈರಲ್ ಮಾಡಿ ಬಿಟ್ಬಿಟ್ರೆ ಯಾರಿಗಾದ್ರೂ ಕಳಿಸ್ಬಿಟ್ರೆ ಅನ್ನೋ ಭಯ ಆಗ್ತದೆ ಅಮ್ಮ ಅಂದಾಗ ಅಯ್ಯೋ ಅತ್ತೆ ನೀವು ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತಿದ್ರ? ಆಲ್ರೆಡಿ ಅವ್ರಿಗೆ ಕೆಟ್ಟ ತೋಡಿದಾಗಿದೆ, ಆಲ್ರೆಡಿ ಎಲ್ಲರನ್ನೂ ಕೂಡ ಅಳ್ಳ ಕೆಡವದಾಗಿದೆ, ಇನ್ನೇನೇ ಇದ್ರೂ ಸಮಾಧಿ ಕಟ್ಟೋದಷ್ಟೇ ಬಾಕಿ, ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ನಾನು ಇದ್ದೀನಿ, ಎಲ್ಲವನ್ನ ಕೂಡ ನೋಡ್ಕೋತೀನಿ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅಂತ ಹೇಳಿ ಇಲ್ಲಿ ಚಾರು ತನ್ನ ಅತ್ತೆಗೆ ಧೈರ್ಯವನ್ನ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಆಲ್ರೆಡಿ ವೈಶಾಖ ಮುಂದೆ ರುಕ್ಕು ನಿಂತ್ಕೊಂಡಿದ್ದೆ. ಅಕ್ಕ ಏನಕ್ಕ ಇದು, ಮದ್ವೆ ಕೂಡ ಮುಗೀತು, ಆಲ್ರೆಡಿ ಚಾರು ನಿನ್ಗೆ ಎಚ್ಚರಿಕೆ ಕೊಟ್ಟಿದ್ಲು, ನೋಡ್ತಾ ಇರು ಏನ್ ಮಾಡ್ತೀನಿ ನಿನ್ ಕತೆನ ಮುಗಿಸ್ತೀನಿ ಅಂತ. ಖಂಡಿತವಾಗ್ಲೂ ಚಾರು ಯಾವತ್ತೂ ಕೂಡ ಸುಮ್ಮನೆ ಹೇಳೋದಿಲ್ಲ ಅಕ್ಕ, ಅವಳು ಹೇಳೋದನ್ನೇ ಮಾಡ್ತಾಳೆ, ಮಾಡೋದನ್ನೇ ಹೇಳ್ತಾಳೆ. ಈಗಲೂ ಕೂಡ ಏನ್ ಮಾಡ್ಬೋದು ಅಂತ ಭಯ ಆಗ್ತದ. ಏನಾದ್ರೂ ನಿನ್ ವಿಷಯ ಎಲ್ರ ಮುಂದೆ ರಿವೀಲ್ ಮಾಡಿ ನಾನು ಕೂಡ ಆಚೆ ಬಂದ್ರೆ ಖಂಡಿತ ನಿನ್ ಗಂಡಂಗೇನೋ ಒಂದು ಬಾಟಲ್ ಕೊಟ್ರೆ ಸುಮ್ಮನೆ ಆಗ್ಬೋದು, ಆದ್ರೆ ನನ್ ಗಂಡ ಕೆಟ್ಟಿ ಖಂಡಿತ ನನ್ನ ಕತೆನೇ ಮುಗಿಸ್ಬಿಡ್ತಾನಕ್ಕ. ಇಲ್ಲ ಅಕ್ಕ, ಇನ್ ಮುಂದೆ ನಾನಂತೂ ನಿನ್ ಟೀಮಲ್ಲಿಲ್ಲ, ಏನೇ ಕೇಳಿದ್ರು ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ, ಇನ್ ಮುಂದೆ ನೀನು ನನ್ನ ಹತ್ರ ಬಂದು ಏನೂ ಮಾತಾಡ್ಬೇಡ ಅಕ್ಕ ಅಂತ ಹೇಳಿ ಎಸ್ಕೇಪ್ ಆಗಿ ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ರುಕ್ಕು ನೀನು? ಹೋ ಎದುರುಕೊಂಡು ನಾನು ಬಿಟ್ಟು ಹೋಗ್ತಿದ್ಯಾ ನನ್ನ ಟೀಮಿಂದ? ಒಂದ್ ಸತ್ಯ ಹೇಳ್ತೀನಿ ತಿಳ್ಕೊ, ಈ ಮನೆಗೆ ಯಾಕೆ ಬಂದೆ ನೀನು? ನಿನ್ನ ತಂದೆ ತಾನೇ ಚಾರು ಸಾಯಿಸಿದ್ಲು ಅನ್ನೋ ಕಾರಣಕ್ಕೆ ತಾನೇ ನಾನು ಅದು ಹೇಳಿದ ಮಾತನ್ನ ನಂಬ್ಕೊಂಡು ತಾನೇ ಇಲ್ಲಿಗೆ ಬಂದೆ. ಅಂದಮೇಲೆ ನೀನು ಏನು ಕೆಲಸ ಮಾಡ್ದೆ? ಎಲ್ಲನೂ ಕೂಡ ನಾನೇ ಮಾಡಿದೆ ಅಲ್ವಾ, ನಿಂಗೆ ಏನು ಬೇಕು ಅದನ್ನು? ಚಾರುನ ವಿಧವೆ ಮಾಡಬೇಕು ಅಂತ ಅನ್ಕೊಂಡಿದ್ ನೀನು ತಾನೇ, ಎಲ್ಲ ಕೆಲಸ ನಾನು ಮಾಡ್ತಾ ಇದ್ರೆ ಇವಾಗ ಬಂದ್ಬಿಟ್ಟು ಹೆದ್ರುಕೊಂಡು ಹೋಗ್ಬಿಡ್ತೀನಿ ಅಂದರೆ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಜೊತೆ ಇರೋರ್ನ ಕೂಡ ಮುಳುಗ್ಸೇ ಸಾಯ್ತೀನಿ ಹೊರತು ಖಂಡಿತ ನಾನಂತೂ ಸಾಯೋ ಮಗಳೇ ಅಲ್ಲ ಅಂತ ಹೇಳ್ತಿದ್ದಾರೆ. ಏನಕ್ಕ ಮಾತಾಡ್ತಿದ್ಯಾ ನೀನು ಅಂತಕ? ಹೌದು ಕಣೆ, ಯುದ್ಧದ ನೀತಿ ಕೇಳಿದ್ಯಾ ಅಲ್ವಾ ನೀನು? ಶತ್ರುಗಳನ್ನ ಮೊದಲು ಎದುರುಗಡೆ ಇರೋ ಶತ್ರುಗಳನ್ನಲ್ಲ, ಪಕ್ಕದಲ್ಲಿರೋ ಶತ್ರುಗಳನ್ನ ಮುಗಿಸ್ಬೇಕಂತ. ನನ್ನ ಪಕ್ಕದಲ್ಲಿ ಯಾರು ಶತ್ರು ಇದಾರೇನೋ? ನೀನೇ ತಾನೇ, ಅಂದಮೇಲೆ ನಿನ್ನ ಕತೆ ತಾನೇ ಮುಗಿಸ್ಬೇಕು. ಒಂದೇ ಹೇಳ್ತೀನಿ ತಿಳ್ಕೊ, ನನ್ನ ಜೊತೆ ಇರೋ ತನಕ ನಾನು ನಿಮ್ಮ ಜೊತೆ ಚೆನ್ನಾಗೇ ಇರ್ತೀನಿ, ಆದ್ರೆ ಯಾವತ್ತು ನನಗೆ ತಿರುಗಿ ಬೀಳ್ತಿರೋ ಆಗ ಎದುರುಗಡೆ ಇರೋ ಶತ್ರುಗಳ ಜೊತೆ ನೀವು ಒಂದು ಶತ್ರು ಆಗಿರ್ತೀರಾ. ಅವ್ರಿಗೆ ಏನ್ ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ? ನಿಮಗೂ ಕೂಡ ಅದೇ ಕೆಲಸ ಮಾಡ್ಬೇಕಾಗತ್ತೆ, ಎಚ್ಚರಿಕೆಯಿಂದ ಇರು ಅಂತ ಹೇಳಿ ವೈಶಾಖ ಎದುರಿಸದೆ ರುಕ್ಕು ಸೈಲೆಂಟ್ ಆಗ್ಬೇಕಾಗತ್ತೆ. ತದನಂತರ ಇಲ್ಲಿ ರಾಮಾಚಾರಿ ಚಾರು ಹತ್ರ, ನೋಡಿ ಮೇಡಮ್ ಹೇಗೆ ಶ್ರುತಿ ಮದ್ವೆನ ಹೂವಿನ ಥರ ಮುಗಿಸ್ ಮಾಡಿ ಮುಗಿಸ್ಬಿಟ್ರಿ, ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗತ್ತೆ ಅಂತಕ. ಅದರಲ್ಲಿ ಏನಿದೆ ರಾಮಾಚಾರಿ, ನಾವೆಲ್ಲ ಕೂಡ ಸೇರ್ಕೊಂಡೆ ಮಾಡಿದ್ದಲ್ವಾ ಅಂತ ಹೇಳಿದ್ರೆ ಇದೇ ನಂಗೆ ಇಷ್ಟ ಆಗೋದು. ಈ ಮನೆಗೋಸ್ಕರ ನಿಸ್ವಾರ್ಥವಾಗಿ ಎಲ್ಲವನ್ನ ಕೂಡ ಹೇಗೆ ಮಾಡ್ತೀರಾ ಅಲ್ವಾ, ನಿಜವಾಗ್ಲೂ ನಿಮ್ಮ ಹೆಂಡತಿ ನಿಮ್ಮಂಥವ್ರನ್ನ ಹೆಂಡತಿಯಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದ ಅಂತ ಹೇಳಿ ಇಷ್ಟು ದಿನ ನೀವು ಮುತ್ಕೊಡು ಅಂತ ಕೇಳ್ತಿದ್ರ, ಆದರೆ ಇವತ್ತು ನಾನೇ ಕೊಡ್ತಿದ್ದೀನಿ ಅಂತಕ ಏನು ಮಾತಾಡ್ತಿದ್ಯಾ ರಾಮಾಚಾರಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ಚಾರು. ಹೌದು ಚಾರು ಮೇಡಮ್ ಅಂತ ಹೇಳ್ತಾರೆ. ಇದಕ್ಕೂ ಮುನ್ನ ಆಲ್ರೆಡಿ ಮುರಾರಿ ಸಗಣಿ ತಗೊಂಡ್ ಬಂದಿರ್ತಾರೆ. ಏನಪ್ಪಾ ಇದು ಸ್ಮೆಲ್ ಹಾಗೆ ಹೀಗೆ ಅಂತ ವೈಶಾಖ ಮಾತಾಡಿದಾಗ ಈ ಕಡೆ ಚಾರುಗೂ ಮತ್ತೆ ವೈಶಾಖಗೂ ಇಬ್ಬರ ನಡುವೆ ಸಗಣಿ ವಿಶ್ವದಲ್ಲಿ ಆಲ್ರೆಡಿ ಜಗಳ ಆಗಿರತ್ತೆ. ಈ ಕಡೆ ವೈಶಾಖ ತಾನ್ ಪರ್ಫ್ಯೂಮು ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಚಾರುಗೆ ಮಾತಾಡಿರ್ತಾಳೆ. ತದನಂತರ ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಮನೆ ಹೊರಗಡೆ ಚೇಸ್ ಮಾಡ್ಕೊಂಡು ಚಾರುನ ಚಾರಿ ಹೋಗ್ತಿದ್ದಾಗೆ ಅವಳ ಕೈಯಲ್ಲಿ ಆಲ್ರೆಡಿ ಸಗಣಿ ಇರತ್ತೆ, ಅದನ್ನ ಪಕ್ಕಕ್ಕೆ ಇಟ್ಟಿರ್ತಾಳೆ. ನಂತರ ವೈಶಾಖ ಅಡ್ಡ ಬರ್ತಾಳೆ. ಓಡ್ತಾ ಓಡ್ತಾ ವೈಶಾಖನ ಕಡೆ ತಳ್ಳಿದೆ, ಈ ಕಡೆ ಸಗಣಿ ಮೇಲೆ ಢಬ್ಬಂದ ಹೇಳಿ ವೈಶಾಖ ಬೀಳ್ತಾಳೆ. ಬಿದ್ದಿದ್ದೆ ತಡ ಮುಖಕ್ಕೆಲ್ಲ ಸಗಣಿ ಹಚ್ಕೊಂಡ್ಬಿಡುತ್ತೆ. ನಂತರ ಇಲ್ಲಿ ಚಾರಿ ಚಾರು ಹತ್ರ ಹೋಗಿದೆ, ಫೈನಲಿ ನೀವು ಸಿಕ್ಕಿದ್ರಿ ಅಂತ ಹೇಳಿ ಮುತ್ತನೆ ಕೊಟ್ಟು ನಂತರ ಇಲ್ಲಿ ಆಫೀಸ್ಗೆ ಹೊರಡ್ತಿದ್ದಾರೆ. ಆಫೀಸ್ಗೆ ಹೋಗೋಕ್ಕೂ ಮುನ್ನ ಅವರ ಕೈಯಲ್ಲಿ ಇದ್ದಂತಹ ಒಂದು ಕ್ಯಾರಿಯರಲ್ಲಿ ಸ್ಪೆಷಲ್ ಇದೆ, ಆಫೀಸ್ಗೆ ಹೋಗಿ ನೋಡು ಅಂತ ಹೇಳಿ ಇಲ್ಲಿ ಚಾರು ಹೇಳಿರ್ತಾಳೆ. ಸರಿ ಅಂತ ಹೇಳಿ ರಾಮಾಚಾರಿ ಕೂಡ ಆಫೀಸ್ಗೆ ಹೋಗ್ತಾರೆ.
ಆಫೀಸಲ್ಲಂತೂ ಎಲ್ಲರೂ ಕೂಡ ನೀನು ನಿನ್ನ ಹೆಂಡ್ತಿನ ಪಡೆಯೋಕೆ ಪುಣ್ಯನ ಮಾಡಿದ್ಯಾ ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನನಗೆ ಅವ್ರು ನನ್ನ ಜೊತೆ ಇಲ್ಲ ಅಂದರೆ ಏನೋ ಕಳ್ಕೊಂಡಾಗ ಆಗತ್ತೆ ಅಂತ ಕೂಡ ಇಲ್ಲಿ ರಾಮಾಚಾರಿ ಹೇಳ್ತಿದ್ದಾನೆ. ನಿಜವಾಗ್ಲೂ ಅವರಿಬ್ಬರ ಸಂಬಂಧ ನೋಡಿ ಆಫೀಸ್ ಮಂದಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ನಂತರ ವೈಶಾಖ ಹತ್ರ ಬರ್ತಾಳೆ ಇಲ್ಲಿ ಚಾರು. ವೈಶಾಖ ಹತ್ರ ಬಂದಿದೆ, ಏನಕ್ಕ ಇದು, ಏನಾಯ್ತು ನಿನ್ ಕತೆ? ಅಯ್ಯೋ ಪಾಪ, ಈ ರೀತಿ ಆಗ್ಬಾರ್ದಿತ್ತು ಪಾಪ, ನಿನಗೆ ಇದ್ರ ಸ್ಮೆಲ್ಲೇ ಆಗೋದಿಲ್ಲ ಅಲ್ವಾ? ಆದ್ರೆ ಇವಾಗ ನೋಡುವ ಅದರಲ್ಲೇ ಸ್ನಾನ ಮಾಡ್ತಿದ್ಯಾ, ಇದನ್ನೇ ಹೇಳೋದು ಗ್ರಹಚಾರ ಅಂತ. ನೋಡಿದ್ಯಾ, ಇದು ಇಷ್ಟೇ ಇವತ್ತಿಗೆ ಸ್ಯಾಂಪಲ್, ನಾಳೆಯಿಂದ ನೋಡ್ತಾ ಇರು, ಇದಕ್ಕೂ ಮೀರಿ ಬೇಕಾದಷ್ಟು ನಿನಗೆ ಸಿಗ್ತಾ ಹೋಗುತ್ತಾ ಅಂತ ಹೇಳ್ತಾರೆ. ಈ ಕಡೆ ರುಕ್ಕು ಮತ್ತೆ ವೈಶಾಖ ಪೆಚ್ಚಾಗಿದ್ರೆ ಈ ಕಡೆ ರುಕ್ಕು ಅಂತೂ ಚಾರುನ ನೋಡಿದೆ ನಿಜವಾಗ್ಲೂ ಕೂಡ ಹೆದ್ರಿ ಬೆಂಡಾಗ್ತಿದ್ದಾರೆ. ಇದು ಎಲ್ಲಿದ್ರೆ ನಡುವೆ ಇಲ್ಲಿ ಬೆಳಗ್ಗೆ ಆಗತ್ತೆ. ನಂತರ ಇಲ್ಲಿ ವೈಶಾಖ ಒಂದು ತೀರ್ಮಾನ ಮಾಡಿಕೊಂಡು ದೊಣ್ಣೆ ಇಟ್ಕೊಂಡು ಬರ್ತಿದ್ದಾರೆ. ಏನಕ್ಕ ಇದು, ಎಲ್ಗೆ ಹೋಗ್ತಿದ್ಯಾ ಅಂದಾಗ, ಇಷ್ಟು ದಿನ ನಾನು ಏನೇ ಹೇಳ್ತಿದ್ದೆ ಹೇಳು, ಒಂದು ಚಾರು ಇರಬೇಕು, ಒಂದು ನಾನು ಇರಬೇಕು ಅಂತ ಅಲ್ವಾ? ಆದರೆ ಈಗ ಡಿಸೈಡ್ ಮಾಡ್ಕೊಂಡಿದ್ದಾಗಿದೆ, ಚಾರು ಅಲ್ಲ ನಾನೇ ಈ ಮನೇಲಿ ಇರಬೇಕು, ಅದಕ್ಕೋಸ್ಕರ ಅವಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೋಗ್ತಿದ್ದೇನೆ. ಎಲ್ಲಿದ್ದಾಳೆ ಅವಳು ಅಂತ ಕೇಳಿದೆ, ಆಕೆ ಬಾವಿ ಹತ್ರ ನೀರನ್ನು ಸೇರ್ತಿದ್ದಾಳೆ ಅಂತ ಹೇಳ್ತಾಳೆ. ಹೌದಾ, ಕರೆಕ್ಟಾಗಿ ಬಾವಿ ಹತ್ರನೇ ಇದ್ದಾಳೆ, ಇವತ್ತೇ ಅವಳ ಕತೆನ ಹೋಗಿ ಮುಗಿಸ್ತೀನಿ, ಆ ಬಾವಿಗೆ ಅವಳನ್ನ ದಬ್ಬ ಬಿಡ್ತೀನಿ, ಅವಳನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ವೈಶಾಖ ಹೊರಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಬಾವಿಗೆ ಬೀಳ್ಸೋಕ್ ಹೋಗಿದ್ ವೈಶಾಖನೇ ಬಾವಿಗೆ ಬಿದ್ರೂ ಆಶ್ಚರ್ಯ ಇಲ್ಲ. ಚಾರು ಅಷ್ಟು ದಡ್ಡಿನ ವೈಶಾಖನ ನಂಬುವಷ್ಟು. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ವೈಶಾಖ ಚಾರುನೇ ಬಾವಿಗೆ ಬೀಳ್ಸದ್ ಬಿಡ್ತಾಳ, ಅಥವಾ ಚಾರುನ ಯಾರು ಕಾಪಾಡ್ಬೋದು, ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಇದೆ, ಯಾವ ರೀತಿಯ ಕತೆ ಮುಂದೆ ಸಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.